ಐನರೇ ಚೆನ್ನಾಗಿದ್ದೀರಪ್ಪ? ಓಹೋ ಏನು ಬುಂಡಮರು, ಏನು ಅಪ್ರೂಪ ಆಗೋದ್ರಲ್ಲ? ಅಯ್ಯೋ ಏನು ಮಾಡೋದು ಬುದಿ, ಏನು ಮಾಡೋದು? ಸಂಕಟ ಬಂದಾಗ್ಲಲ್ಲ ವೆಂಕಟರಮಣ ನನಗೆ ನೀವು ಗ್ಯಾಪಕ್ಕೆ ಬರೋದು. ಅಯ್ಯೋ ಬುಡಿ ಬುಡಮ್ಮ, ಪ್ರತಿಯೊಬ್ಬರಿಗೂ ಕಷ್ಟ ಸುಖ ಅನ್ನೋದು ಇದ್ದಿದೆಯಾ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಏನೋ ಚೆನ್ನಾಗಿರಿ. ಓ ಏನು ಬದುಕು ಬಾಳ್ಗೆ ಏನು ಕಮ್ಮಿ ಇಲ್ಲ ಕಣ್ ಬುದಿ, ನಿಮಗೆ ಗೊತ್ತಲ್ಲ, ಎಲ್ಲ ಚೆನ್ನಾಗದೆ. ಮೊನ್ನೆ ಮನೇಲಿ ನೆಮ್ಮದಿನೇ ಇಲ್ಲ ಕತೆ ಹೇಳಿ ಇದ್ದಿದ್ದೆ ಅಮ್ಮ, ಎಲ್ಲ ಬೆಳ್ಳು ಒಂದೇ ಸಮಯ ಇರಕ್ಕಿಲ್ಲ, ಎಲ್ಲಾದ್ರೂ ದೇವರು ಸುಖನೇ ಕೊಡಕ್ಕಿಲ್ಲ, ತಡ್ಕೋಬೇಕು. ಓ ನಿಮ್ಮ ಅಕ್ಕವ್ರು ದೊಡ್ಡ ಬುಂಡಮ್ಮರು ಚೆನ್ನಾಗಿದ್ದೀರಾ? ಏನೋ ನಿಮ್ದು ಏನು ಚೆನ್ನಾಗಿವಿ ಕಣಪ್ಪ, ಚೆನ್ನಾಗಿರಿ ಚೆನ್ನಾಗಿರಿ. ಅದನ್ನೇ ಅಲ್ವಾ ಕೇಳೋದು. ಮತ್ತೆ ಬಂದಿ ಸಮಾಚಾರ? ಅಯ್ಯೋ ಅದೇ ಕಣಪ್ಪ, ನಮ್ಮ ಪ್ಯಾದ್ಗುಂಡ ಮದುವೆ ಆಗಿ ಹೆಚ್ಚು ಕಮ್ಮಿ ಒಂದು ವರ್ಷ ಹಾಕಿ ಬರ್ತದೆ. ಇನ್ನೂ ಏನು ಎಂತೋ ಮನೇಲಿ ಒಂದು ಸಿಹಿ ಸುದ್ದಿ ಇಲ್ಲ. ಅದಕ್ಕೆ ಅದೇನು ಎಂತು ಅಂತ ಒಂಚೂರ ಕೇಳ್ಕೊಂಡು ಹೋಗೋದು ಅನ್ಕೊಂಡು ಬಂದಕನ್ ಬುದಿ. ಹಾಂ ಹಾಂ, ಗಂಡ ಹೆಂಡತಿ ಹೆಂಗಿದಾರೋ? ಅಯ್ಯೋ ಏನನ್ ಸೊಸೆ ಚಿಂದಂತವಳು, ನನ್ನ ಮಗನೇ ಸರಿ ಇಲ್ಲ. ಪೆದ್ದ ಅಲ್ವಾ ನಿಮ್ಗೆ ಗೊತ್ತಿಲ್ಲ ನಮ್ಮ ಪೆದ್ಗುಂಡ? ಓ ನೋಡಿನಿ ನೋಡಿನಿ ಪಾಪ. ಓ ಏನು ಮಾಡೋದು, ಹುಟ್ಟಿದ ಮನ್ಸ ಒಂದೇ ಸಮಿಧಾನ ಯಾಕಂಗೆ? ಆಗ್ಲಿ ನಾನು ಪೆದ್ನೆಯೋ? ಅಯ್ಯೋ ಹುಟ್ಟಿದ ಮಗಿತ ನಾನು ಪೆದ್ದನೇ ಕಣಪ್ಪ. ಆಗ್ಲಿ ನಾನು ಪೆದ್ದನೆ, ಈಗೇನಲ್ಲ, ಆಗ್ಲಿ ನಾನು ಪೆದ್ದನೆಯ. ಅವ್ರ ಅಪ್ಪನಂಗೆ ಅವ್ರ ತಾತನೂ ಹಂಗೆ ಪೆದ್ದ ಅಲ್ವಾ? ಹೌದೌದು, ನೀವು ಒಂದು ಎರಡು ಮೂರು ತಲೆಯಿಂದನೂ ಒಂದು ದಡ್ರೇಕನ ಹೇಳಿ ಪೆದ್ರೇಕನ. ನಿಮ್ಮ ಅತ್ತೆನೂ ಅಷ್ಟೇ ಚಲಗತಿ, ಭಾಳ ಚಲಗತಿ ಕನ್ಬುದಿ. ನಮ್ಮ ಅತ್ತೆನೂ ಭಾಳ ಚಲಗತಿನಿಯ. ನನ್ನ ಸೊಸೆನೂ ಒಳ್ಳೊಳ್ಳೆಯ. ಏನು ಮಾಡಿರಿ ಈಗ ಶಾಸ್ತ್ರ ಮಾಡಿದ್ರಾ? ಅಯ್ಯೋ ಮನೇಲಿ ಜಾಗನೇ ಇಲ್ಲ, ಯಾವ ಶಾಸ್ತ್ರ ಮಾಡಿರಿ? ಒಂದಿಷ್ಟಾಗ್ಲ ಗುಡಿಸ್ಲು, ಜಾಗ ಮನೆ ಕಳಕ್ ಜಾಗಿಲ್ಲ. ಶಾಸ್ತ್ರ ಮಾಡಕ್ಕೆ ಅಂದ್ಬಿಟ್ಟು ಎಲ್ಲ ಮಾಡ್ಬಿಟ್ಟು ನಾವು ಪಕ್ಕದ ಮನ್ಗೆ ಹೋಗಿ ಮನಿಕೊಂಡು ಅದೇನು ಆಯ್ತೋ ಬಿಡ್ತೋ ಅದನ್ನೇನು ಕೇಳಕ್ಕಾಗದ ಬುದಿ, ಕೇಳಲಿಲ್ಲ. ಈಗ ಯಾವುದೋ ಮಾತು ಮಾತು ಬೆಳೀತು, ಹಿಂಗೆ ಯಾವುದೋ ಮಾತಾಡ್ತಿರ್ಬೇಕಾದ್ರೆ ನಿಮ್ಮ ಮಗನ ಮುಟ್ರಲ್ಲ ಮಕ್ಕಳಾಗೋದು ಅಂತ ಅಂದ್ಬಿಟ್ಲು. ನಮಗೆ ತಲೆ ಮೇಲೆ ಆಕಾಶ ಬಿದ್ದಂಗೆ ಆಯಿತು. ಇರೋನೊಬ್ಬ ಮಗ ಈಗ ಸಂತಾನ ಬೆಳೆದು ಮುಂದಕ್ಕೂ ಏನಾರೇ ಒಂದು ಅಭಿವೃದ್ಧಿ ಅಂತ ಆದರೆ ಅಲ್ವರ, ಅದಕ್ಕೆ ಏನು ಎಂತು ಅಂತ ಹೊಸಿ ಕೇಳ್ಕೊಂಡು ಹೋಗುಮ ಅನ್ಕೊಂಡು ಕಂದು ಬಂದೆ ಬಂದಕನ್ ಬುದ್ಧಿ. ನಮಗೆ ಯಾಕೋ ಅವಳ ಮೇಲೆ ಅನುಮಾನ ಇಲ್ದ ಸುಳ್ಳು ಹೇಳ್ತಾವಳೆ ಅಂತ. ಚೆನ್ನಾಗೆ ನಗ್ನಗಿತಾನೆ ಇರ್ತಾರೆ. ಊಟಕ್ಕೆ ಇಕ್ಕೋದು, ನೀರಿಗೆ ಕೈಗೆ ನೀರು ಕೊಡೋದು, ಊಟಕ್ಕೆ ಇಕ್ಕೋದು, ಹಿಂಗೆಲ್ಲನೂ ಮಾಡ್ತಾಳೆ, ನೆಗಾಡ್ತಾನೆ. ಅವನು ಒಂದು ಎರಡು ಮೂರು ಸತಿ ಹೂ ಗಿವು ಎಲ್ಲ ತಂದು ಕೊಟ್ಟೆ. ಯಾಕ ಕಣೆ ಕಣ್ಬುದಿ, ಯಾಕ ಕಣೆ, ಏನು ಅಂತಾನೆ ಗೊತ್ತಾಯ್ತಾ ಇಲ್ಲ. ಇರಲಿ ಇರಲಿ, ನಾನು ನೋಡಿ ಹೇಳ್ತೀನಿ. ಅವನ ಹೆಸರೇನಂದ್ರೆ ಪೆದ್ಗುಂಡ ಅಂತ, ಪೆದ್ಗುಂಡನ ಗುಂಡಣ ಅಂತ ಎಲ್ಲರೂ ಪೆದ್ಗುಂಡ ಪೆದ್ಗುಂಡ ಅಂತಾರೆ. ಗುಂಡಣ ಇಂತ ಓ ನೋಡಿ ಅಮ್ಮ, ಪೆದ್ಗುಂಡನ್ಗೆ ಯಾರೋ ಏನೋ ಮಾಡಿಸ್ಬಿಟ್ಟವ್ರೆ. ಯಾಕೆಂದರೆ ಎಂಟಿ ಕುಂಟು ಅಂದಂಗೆ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಅವ್ರಿಗೆ ಅವನಿಗೆ ಯಾರೋ ಏನೋ ಮಾಡಿಸ್ಬಿಟ್ಟವ್ರೆ ಅಮ್ಮ, ಸರಿನಾ? ನೋಡಿ ಬುದಿ, ನಾವು ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಒಬ್ರು ಅದಿಗೆ ಹೋಯ್ಕಿಲ್ಲ. ಆದ್ರೆ ನಮ್ಮ ಕೈಲಿ ಸಹಾಯ ಮಾಡ್ತೀವಿ, ಒಬ್ರಿಗೆ ಅನ್ನ ಕೊಡ್ತೀವಿ ಹೊರ್ತು ಒಬ್ರಿಗೆ ಅನ್ನ ಕೀಳಕ್ಕಿಲ್ಲ. ನಮ್ಮ ಕಂಡ್ರೆ ಊರಲ್ಲೆಲ್ಲ ಚೆನ್ನಾಗಿ ಅವ್ರೆ ಕಣ್ಬುದಿ. ನೋಡಿ, ನಿಮ್ಗೂ ಚೆನ್ನಾಗೇ ಇರ್ತಾರೆ, ಹಿಂದೆ ಇನ್ನೊಂದು ಎಣಿಸ್ತಾರೆ, ಸರಿಯಾ? ಎಲ್ಲರೂ ಹಂಗಾರೆ ಊರಲ್ಲಿ ನಿಮಗೆ ಎಲ್ಲರೂ ಚೆನ್ನಾಗಿದಾರ? ಪಾವನೆಟರ್ ಒಬ್ರು ಬಿಟ್ರೆ ಏನೇ ಎಲ್ಲ ಚೆನ್ನಾಗವ್ರೆ. ನೋಡಿ ಈಗ ನಿಮ್ಮ ಬಾಯಲ್ಲೇ ಬತ್ತು ಆ ವಿಷಯ. ನಾನು ಹೇಳದ್ನಾ ಹಂಗೆ ಯಾರೇ ಒಬ್ರು ಒಂದು ಒಳ್ಳೇದಾಯ್ತು ಅದೇನು ಅದಕ್ಕೆ ಕೇಳಿ ಬಯಸಕ್ಕೆ ಒಬ್ರು ಕಾಯ್ಕೊಂಡೇ ಕೂತಿರ್ತಾರೆ. ಅದು ಸಂಬಂಧಿಕರಂತೂ ಎತ್ತಿದ ಕೈ ಏನಂದಿರಿ, ಬೇಕಾದ್ರೆ ಆಳ್ ಬಿದ್ದು ಹೋದ್ರೆ ಬಂದು ಕಣ್ಣೀರು ಹಾಕ್ಬಿಡ್ತಾರೆ. ಆದ್ರೆ ಸುಖವಾಗಿವ್ನಿ ನೆಮ್ಮದಿಯಾಗಿವ್ನಿ ನಕ ಸಂಪಾದನೆ ಮಾಡ್ತೇವಿ ಅಂದ್ರೆ ಅವ್ರಿಗೆ ಹೊಟ್ಟೆ ಉರಿ ತಡೆಕಾಯ್ಕಿಲ್ಲ. ಏನಂದಿರಿ? ನಿಜವಾದ ಮಾತು ಕಣ್ ಬುದ್ಧಿ, ನಿಜವಾದ ಮಾತು ನೀವು ಹೇಳ್ತಾ ಇರೋದು. ಕುಸ್ಬೇಡ್ದ ಮತ್ತೆ ಮುಂಡರ್ಗೆ ಹೊಡಿಬೇಡ್ದ ಮತ್ತೆ ಕಿತ್ತೋಗಂಗೆ ಹೇಳಿ ಬುದ್ಧಿ ನೀವೇ. ಸುಮ್ಮನಿರಿ ಅಮ್ಮ, ನೀವು ಸುಮ್ಮನಿರಿ. ನೋಡಿ, ಎಲ್ಲದ್ರಿಂದನೂ ಒಡೆದು ಬಡಿಯೋದ್ರಿಂದನೇ ಎಲ್ಲರೂ ಎಲ್ಲ ವಿಷಯನೂ ಪರಿಹಾರ ಆಗಂತ ವಿಷಯ ಅಲ್ಲ. ಒಡೆದು ಬಡಿಯೋದ್ರಿಂದನೇ ಎಲ್ಲ ಪರಿಹಾರ ಆದದ ಹೇಳ್ತೀರಲ್ಲ ನೀವು. ಹೊಸಿ ತಾಳ್ಮೆ ತಕೊಳ್ಳಿ ನೀವು. ಒಡೆದು ಬಡಿಯೋದ್ರಿಂದನೇ ಏನು ಎಲ್ಲ ಪರಿಹಾರ ಆಯ್ಕಿಲ್ಲ, ತಿಳ್ಕೊಳ್ಳಿ. ಸುಮ್ಮನಿರಿ. ಎಲ್ಲಕ್ಕೂ ಶಕ್ತಿಯಿಂದ ಅಲ್ಲ ಗೆಲ್ಲಕ್ಕಾಗೋದು, ಯುಕ್ತಿಯಿಂದ ನಾವು ಗೆಲ್ಲದ ಕಲಿಬೇಕು. ಸುಮ್ಮನಿರಿ ನೀವು, ತಲೆ ಕೆಡ್ಸ್ಕೊಬಿಡಿ ಬುದ್ಧಿ. ಅವ್ರಿಗೆ ತಿರುಗಿಸ್ಬಿಟ್ಬಿಡಿ, ತಿರುಗಿಸ್ ಮಾಡ್ಬಿಡಿ ನೀವು. ಅವ್ರಿಗೆ ಬಡ್ದು ಮನ್ಸು ಹೊಡ್ಬೇಕು. ಅದ್ಯಾಕೆ ಯಾಕೆ ಬುದ್ಧಿ ಈ ಉದ್ದೇಶ ಯಾಕೆ ಅವ್ರಿಗೆ? ನೋಡ್ತೀನಿ ನೋಡ್ತೀನಿ ರಮ್ಮ. ನೋಡಿ ಅಮ್ಮ, ಅವ್ರಿಗಿರೋದೇ ಒಂದು ಗುರಿ ಏನು ಅಂದರೆ ಪೆದ್ಗುಂಡಂಗೆ ಅಂದರೆ ನಿಮ್ಮ ಮಗನಿಗೆ ಇನ್ನೊಂದು ಮಗ ಆಗ್ಬಿಟ್ರೆ ಆಸ್ತಿ ಪಾಸ್ತಿ ಎಲ್ಲ ಆ ಮಗಿಗೆ ಹೆಸ್ರಿಗೆ ಹೋಯ್ತದೆ. ಮಕ್ಕಳಾಗ್ಲಿಲ್ಲ ಅಂದರೆ ಸುತ್ತಿ ಬಳಸೋದು ನಮ್ಮ ಹೆಸ್ರಿಗೆ ಬರ್ತದೆ ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಹೆಂಗಾರು ಮಾಡಿ ಆಸ್ತಿ ಹೊಡಿಬೇಕು ಅನ್ನೋ ಉದ್ದೇಶದಿಂದ ಅವ್ರ ಗಂಡ ಹೆಂಡತಿ ಒಂದಂಗೆ ಮಾಡ್ತಾವ್ರೆ ಕಣಮ್ಮ. ಅಯ್ಯೋ ಬುದ್ಧಿ ನೋಡಿ ಬುದ್ಧಿ, ನಾವು ಒಬ್ರು ಸುದ್ದಿ ಹೋಗಲ್ಲ, ಒಬ್ರು ಆದಿ ಹೋಯ್ಕಿಲ್ಲ. ಮುಂಡೆ ಮಕ್ಳು ನಮ್ಮನ್ನ ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲ ಬುದ್ಧಿ. ಸರಿಯಾ ಬುದ್ಧಿ? ನೀವೇ ಹೇಳಿ ಬುದ್ಧಿ, ಇದಕ್ಕೆ ಪರಿಹಾರ ಏನಾರು ಮಾಡ್ಕೊಡಿ ಬುದ್ಧಿ. ಅಯ್ಯೋ ನಾ ಸೊಸೆ ಚಿಂದಂತವಳು ಕಣ್ ಬುದ್ಧಿ, ದೇವ್ರು ಅಂತವಳು. ಬೇರೆಯವರಾಗಿದ್ರೆ ಪೆದ್ಗುಂಡನ್ನ ಕಟ್ಕೊಂಡು ಬಾಟ ಮಾಡಕ್ಕಾಯ್ತಿತ್ತಿಲ್ಲ. ಅದಲ್ದನೆ ಈಗ ಹೇಳಿದ್ರಲ್ಲ ನೀವು ನಮ್ಮ ಬಾಳ್ಬಟ್ಟೆ ಅಂತ ಹೇಳಿ ನಾವು ಸೊಸೆ ಓಡೇ ಹೋದ್ಲು. ಅವನು ಚೆಂದಾಗಿರೋ ಗಂಡೆ ಬುದ್ಧಿವಂತನೇ, ಅವ್ನು ಕೂಡ ಬಾಳ್ದಂಗೆ ಹೊಂಟೋದ್ಲು ಕಣ್ ಬುದ್ಧಿ. ಹೌದಮ್ಮ, ಅದೇ ವಿಷಯ ಇಲ್ಲಿ ತೋರ್ತಾ ಇದೆ ನೋಡಿ ಅಮ್ಮ. ನಾನು ಇಲ್ದವ್ದು ಹೇಳಕ್ಕಿಲ್ಲ, ನೀವು ಯಾಕೆ ಇಷ್ಟು ತೋರಿಸ್ತೀನಿ ನೋಡಿದಿರಿ? ಹಾಂ ಸರಿನಾ, ನಾನು ಹೇಳ್ತೀನಿ ಕೇಳಿ ಅಮ್ಮ. ಅದು ಹೆಂಗಾಗೈತೆ ಅಂದರೆ ಅವರು ನಿಮ್ಮ ಸಂಸಾರ ಹೊಡಿಲಿ, ನಿಮಗೂ ಕೆಟ್ಟ ಹೆಸರು ಬಂದು ಊರೊಳಗೆ ಮಾನ ಮರುವುದಿಲ್ದಂಗೆ ನೀವು ಬದುಕಲಿ, ನಿಮ್ಮ ಊರವ್ರ ಮುಂದೆಲ್ಲ ನಿಮಗೆ ಮಾನ ಮರುವುದಿ ಹೋಗಲಿ ಅನ್ನೋ ಉದ್ದೇಶದಿಂದ ಅವರು ಯಾವುದೋ ಸರಿಯಾದ ಜಾಗದಲ್ಲಿ ಹೋಗಿ ಮಾಡಿಸಿದ್ದಾರೆ. ಆದ್ದರಿಂದ ಅವರಿಬ್ಬರು ಗಂಡ ಹೆಂಡತಿ ಒಂದು ತೇಲಮ್ಮ. ಈ ಬುದ್ಧಿಯೇ ಕಲಿಬೋದ ಬುದ್ಧಿ, ಈ ಬುದ್ಧಿಯೇ ಕಲಿಬೋದ ಅವರು? ಯಾಕೆ ಬುದ್ಧಿ ಈ ಬುದ್ಧಿ ಕಲ್ತಿದ್ದಾರೆ ಇವರು ಮನೆ ಹಾಳ್ರಿ ಇವರು? ಹಾಂ ಬುದ್ಧಿ, ಆಗಿದಾಯ್ತು ಹೋಗಿದಾಯ್ತು, ತಿರ್ಗಿಸಿ ಬಿಡ್ರಿಗ ನೀವು. ನಾನು ಹೇಳಂಗೆ ಸುಮ್ಕುತ್ಕಕ್ಕ ನೀನು. ನೋಡಿ ಬುದ್ಧಿ, ನಮಗೆ ಪರಿಹಾರ ಅಲ್ಲಿ, ಅವ್ರಿಗೆ ಹಿಂತಿರ್ಕೊಂಡ್ ಬಡಿಯೋದು ಬೇಡ. ಅವರು ಕೇಳಾರಾಯಿಸಿ ಆ ಭಗವಂತ ನಾನು ನೋಡ್ತಾ ಇರ್ತಾನೆ ಮೇಲೆ. ಒಬ್ರಿಗೆ ಮಾಡಿಸಿ ಇನ್ನೊಬ್ರ ಮನೆ ಹಾಳು ಮಾಡಕ್ಕೆ ಹೋದವ್ರಿಗೆ ಅವ್ರ ಮನೆ ಕೊಟ್ಟೋಯ್ತದೆ ಬುದ್ಧಿ, ಅವರೇ ಹಾಳು ಬಿದ್ದೋಯ್ತಾರೆ. ಅದನ್ನ ಕಣ್ಣಾರ ನಾವೇ ನೋಡ್ತೇವಿ, ಇವಾಗಲೇ ನೋಡ್ತೇವಿ. ಸರಿಯಾ ಬುದ್ಧಿ? ಅವ್ರು ಇನ್ನೊಬ್ರಿಗೆ ಕೇಳಾಲಿ, ಇನ್ನೊಬ್ರಿಗೆ ಹಾಳಾಲಿ, ಇನ್ನೊಬ್ರು ಬದುಕರು ಸಹಿಸಕ್ಕಿಲ್ಲ, ಇನ್ನೊಬ್ರು ಬಾಳು ಸಹಿಸಕ್ಕಿಲ್ಲ ಅಂತ ಹೊಟ್ಟೆ ಉರಿ ಮಾಡೋರು ಅವರು ನಾಶನ ಆಗೋಯ್ತಾರೆ. ಯಾರು ಮಾಟ ಮಂತ್ರ ಮಾಡಿಸಿ ಯಾರು ಇನ್ನೊಬ್ರು ಕೇಳಿ ಬಯಸ್ತಾರೋ ಅವ್ರು ಉದ್ಧಾರ ಆಗಿರೋ ಇವತ್ತು ಅವರು ನಗ್ನಗಿತ ಚೆನ್ನಾಗಿರ್ಬೋದು, ನಾಳೆ ದಿವಸಕ್ಕೆ ಅವ್ರಿಗೆ ಬರಬಾರ್ದು ಬಂದು ಕೇಳಿ ಬಂದು ಸಾಯ್ತಾರೆ ಬುದ್ಧಿ. ಸರಿಯಾ ಬುದ್ಧಿ? ಅವ್ರಿಗೂ ಈ ಥರ ಮಾನ ಮರುವುದಿನೇ ಕಾರಣ. ಯಾರು ಅಷ್ಟೇ, ಯಾರು ಒಬ್ರಿಗೊಬ್ರು ಕೇಳಿ ಬಯಸ್ತಾರೋ ಇನ್ನೊಬ್ರಿಗೆ ಮಾಟ ಮಂತ್ರ ಅಂತ ಮಾಡ್ಸಕ್ಕೆ ಹೋಯ್ತಾರೋ ಅವರು ಉದ್ಧಾರ ಆಗಕ್ಕಿಲ್ಲ ಬುದ್ಧಿ. ಅವ್ರ ಮನೆ ಯಾಕೆ ಕೊಟ್ಟೋಯ್ತದೆ, ಯಾಕೆ ಕೊಟ್ಟೋಗ್ಲಿ. ನಮಗೆ ಅವ್ರ ಮನೆ ಯಾಕೆ ಕೊಡ್ಸೋ ಬುದ್ಧಿ ಅವ್ರು ಕಲ್ತವ್ರೆ ಅಂತ ನಾವು ಕಲಿಯೋದು ಬೇಡ ಬುದ್ಧಿ. ಅದೇನೋ ಪರಿಹಾರ ಮಾಡ್ಕೊಡಿ ಬುದ್ಧಿ, ಅದೇನು ಮಾಡ್ಕೊಡಿ.
ತಿರ್ಗ್ಸೋದು ಬೇಡ, ಏನು ಬೇಡ ಬುದ್ಧಿ. ನಮ್ಗೆ ಒಳ್ಳೇದಾಗಂಗೆ, ನಮ್ಮ ಮೈದ ಹೆಂಗೋ ಚೆನ್ನಾಗಿರಂಗೆ, ನೀವು ನಿಮ್ದು ಅಮ್ಮ ಹೆಂಡ್ತಿ ಕೂಡ ಚೆನ್ನಾಗಿರಲಿ. ನಮ್ಮ ಮನೇನು ಸಂತಾನ ಅಂತ ಒಂದು ಆದರೆ ನಾವು ಇರೋದಕ್ಕೆ, ನಾವು ಸಹಾಯ ಕಣ್ಣು ಮುಚ್ಕೊಳ್ಳೋದಕ್ಕೆ ಒಂದು ಸಂತಾನ ನೋಡ್ಕೊತೀವಿ ಬುದ್ಧಿ. ನಿಮ್ದು ಅಮ್ಮ ಯಾಕನ್ ಬುದ್ಧಿ, ಒಂದು ಒಳ್ಳೇದಾಗಂಗೆ ನೀವು ಮಾಡಿಕೊಡಿ ತಮ್ಮ. ನೋಡಿ, ನೀವು ಹೇಳ್ತಾ ಇರೋದು ಇದು ಬಹಳ ಸತ್ಯ ಅಮ್ಮ. ಇನ್ನೊಬ್ರು ಕೇಡು ಬಯಸೋರು ಅಂತ ಅವ್ರಿಗೆ ನಾವು ಕೇಡು ಬಯಸಕ್ಕೆ ಹೋದರೆ ಆ ದೇವರು ನಮಗೆ ಒಳ್ಳೇದು ಮಾಡಲ್ಲಮ್ಮ. ಸರಿನಮ್ಮ? ನೀವು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಎಲ್ಲ ಸರಿಯಾಗುತ್ತೆ, ಸರಿನಾ? ಹ್ಞೂ ಸರಿ ಕಣ್ ಬುದ್ಧಿ, ಆಯಿತು. ಏನು ಮಾಡಬೇಕು ಬುದ್ಧಿ? ನೋಡಿ ಅಮ್ಮ, ನಾನು ಒಂದು ತಾಯ್ತಕ್ಕೆ ಒಂದು ಪೂಜೆ ಮಾಡಿ ಕೊಡ್ತೀನಿ. ಅದಕ್ಕೆ ಬೇರು ನಾರು ಎಲ್ಲ ಸೇರಿಸಿ ನಾನು ಅದನ್ನ ತಾಯ್ತ ಥರ ಮಾಡಿ ನಾನು ಕೊಡ್ತೀನಿ. ಅದನ್ನ ನಿಮ್ಮ ಪೆದ್ಗುಂಡನ ಕತ್ತು ಕಟ್ಟಿ ನೋಡ್ಕೊಳ್ಳಿ. ಆಮೇಲೆ ವರ್ಷ ತುಂಬೋದಕ್ಕೆ ಬಂದು ನೀವೇ ಹೇಳ್ತೀರಿ, ನನ್ನ ಮೊಮ್ಮಗ ಆದ್ನು, ನಮ್ಮ ಮೊಮ್ಮಗಳ ಆದ್ಲು ಅಂತ ನೀವೇ ಒಂದು ಸಿಹಿ ಸುದ್ದಿಯ ಕೊಡ್ತೀರಿ ಅಮ್ಮ. ಅಷ್ಟ ಆಗ್ಬಿಟ್ರೆ ಸಾಕು ಕಣ್ಬುದ್ಧಿ, ಅಷ್ಟ ಆಗ್ಬಿಟ್ರೆ ಸಾಕು. ಆಮೇಲೆ ಇನ್ನೊಂದು ವಿಷಯ ಅಮ್ಮ, ನೀವು ಮೊದಲಿಂದ ಶಾಸ್ತ್ರ ಮಾಡಬೇಕು ಅಮ್ಮ. ಅವ್ರಿನ್ನೂ ನೀವು ಏರ್ಪಡಿಸಿರೋ ಶಾಸ್ತ್ರದಲ್ಲಿ ಅವರು ಶಾಸ್ತ್ರ ಮಾಡ್ಕೊಂಡಿಲ್ಲ. ನಿಮ್ಮ ಸೊಸೆ ಸುಳ್ಳು ಹೇಳ್ತಾ ಇಲ್ಲ, ಅದು ಶಾಸ್ತ್ರ ಇಲ್ಲಿ ಗಂಟ ನಡೆದಿಲ್ಲ. ನೀವು ಒಂದು ಕೆಲಸ ಮಾಡಿ ಅಮ್ಮ, ನಾನೊಂದು ದಿನಾಂಕ ನಿಗದಿಪಡಿಸ್ಕೊಡ್ತೀನಿ. ಆ ದಿನಾಂಕದಲ್ಲಿ ನೀವು ಮಾಡಿ. ಯಾವಾಗ ಬುದ್ಧಿ? ನಾಳೆಗೆ ಭಾನುವಾರ ಆಗದಲ್ಲಿ ಮಾಡ್ಬೋದಾ? ಹಾಂ, ನೋಡ್ತೀನಮ್ಮ, ನೋಡ್ತೀನಿ. ನಾಳೆ ತುಂಬ ಸೂಕ್ತವಾದ ಸಮಯ ಅಮ್ಮ. ನಾಳೆ 8:30ರಿಂದ 9:30, 10:30 ಗಂಟೆ ತುಂಬ ಚೆನ್ನಾಗಿದೆ. ನೀವು ನಾಳೆ ಶಾಸ್ತ್ರ ಮಾಡ್ಬೋದು. ಸರಿ ಕಣ್ಬುದ್ಧಿ, ಆಯಿತು ಮಾಡದ. ಆಮೇಲೆ ಇದೊಂದು ತುಂಬ ಜನ ಸೇರ್ಸ್ಕೋಬೇಡಿ ಅಮ್ಮ, ಏಕೆಂದರೆ ಅವ್ರ ಕಿವಿಗೆ ಬಿದ್ದಾಗ ಏನಾರು ಅವ್ರು ಕೊಂಕು ಮಾಡ್ಬೋದು. ನಾಳೆ ಒಂದಿನ ಕಳೆದ್ಬಿಟ್ರೆ ಅವ್ರು ಏನು ಮಾಡೋಕ್ಕೂ ಸಾಧ್ಯ ಇಲ್ಲ, ಸರಿನಾ? ಸರಿ ಕಣ್ಬುದ್ಧಿ, ಹೆಂಗ ಒಂದು ಒಳ್ಳೇದಾಗಲಿ. ನಾವು ಯಾರಿಗೂ ಹೇಳಕ್ಕಿಲ್ಲ, ಅವ್ರ ಅಪ್ಪ ಅವ್ರ ದೊಡ್ಡವ್ರಿಗೆ ಅವ್ರಿಗೆ ಫೋನ್ ಮಾಡ್ಕೊತೀವಿ. ಇಲ್ಲಿ ನಮ್ಗೆ ಬೇಕು ಬೇಕಾದವ್ರ ಗುಟ್ಟಿನಲ್ಲಿ ಕರ್ಕೊಂಡು ನಾವು ಮಾಡ್ಕೊತೀವಿ ಕಣ್ಬುದ್ಧಿ. ಸರಿ ಅಮ್ಮ, ಒಳ್ಳೇದಾಗಲಿ. ನೋಡಿ ಅಮ್ಮ, ನಾಲ್ಕು ಹಿತವಚನಗಳು ಹೇಳ್ಬಿಟ್ಟು ಅವ್ನ ಶಾಸ್ತ್ರಕ್ಕೆ ಹೋಗೋ ಮುಂದಾರದಲ್ಲಿ ಆ ತಾಯ್ತವನ್ನು ಕತ್ತಿ ಕಟ್ಟಿ ಅದಾದಮೇಲೆ ನೋಡ್ಕೊಳ್ಳಿ, ನಿಮಗೆ ತುಂಬ ಒಳ್ಳೇದಾಗುತ್ತಮ್ಮ. ಇನ್ನು ಮುಂದೆ ಯಾವುದೇ ಸಮಸ್ಯೆ ಇಲ್ಲದೆ ಗಂಡ ಹೆಂಡತಿ ತುಂಬ ಚೆನ್ನಾಗಿರ್ತಾರೆ, ಸರಿನಾ? ಹಾಂ ಸರಿ ಸರಿ ಬುದ್ಧಿ, ಆಯಿತು ಕಣ್ಬುದ್ಧಿ. ಕುಂತೀರಿ ಅಮ್ಮ, ನಾವು ತಾಯ್ತಾ ಮಂತ್ರಸ್ಕ ಬಂದು ಕೊಡ್ತೀನಿ, ನಂತರ ನೀವು ಹೊರಡಿ ಬರುತ್ತೆ. ಸರಿ ಕಣ್ಬುದ್ಧಿ, ಆಯಿತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಈ ವಿಡಿಯೋ ಯಾವುದೇ ಮೂಢನಂಬಿಕೆಗಳ ಪ್ರಚೋದ ಮಾಡೋಕ್ಕಲ್ಲ, ಇದು ಕೇವಲ ಮನರಂಜನೆಗೆ ಮಾತ್ರ ವಿಡಿಯೋ. ದಯವಿಟ್ಟು ಯಾರನ್ನು ಮೂಢನಂಬಿಕೆಗಳಿಗೆ ಒಳಗಾಗಬೇಡಿ, ಸರಿನಪ್ಪ? ಹಂಗೆ ಹೆಂಗೋ ಸದ್ಯಕ್ಕೆ ಪೆದ್ಗುಡುನ್ಗೆ ಶಾಸ್ತ್ರ ಆಗ್ಬಿಟ್ರೆ ಪಾಪ ನನ್ನ ಸೊಸೆ ಚಿಂದಂತೇಳು, ಅವಳ ಹೊಟ್ಟೆಲಿ ಒಂದು ಮಗ ಬೇಕು ಅಂತ ಅವಳಿಗೆ ಸೇರಿಕ್ಕಿಲ್ವಾ? ಅದಕ್ಕೆ ಕಣ್ರಪ್ಪ ಬಂದು ಶಾಸ್ತ್ರ ಕೇಳ್ಕೊಂಡು ಹೋಗೋದ ಅಂತ ಹೆಂಗೋ ಕೇಳ್ಕೊಂಡು ಹೋಯ್ತೇವಿ. ಹೆಂಗೋ ಒಂದು ಒಳ್ಳೇದಾಗಲಿ. ನೀವು ಎಲ್ಲರೂ ಬಂದ್ಬಿಡಿ ಗುಟ್ನಲ್ಲಿ ಶಾಸ್ತ್ರಕ್ಕೆ. ಯಾರು ಹೇಳ್ಬೇಡಿ ನನ್ನ ವಾರ್ಗಿತಿ ಮನೆಗೆ ಲೋಪರ್ ಗುರ್ಸಟಿ ಅಂತ ಕೆಲಸ ಮಾಡಲ್ಲ ನೋಡಿ, ಮಾಟ ಮಂತ್ರ ಮಾಡಿಸ್ಬಿಟ್ಟಲ್ರಪ್ಪ, ವಂಶ ಬೆಳೆದು ಬಿಡ್ತದೆ, ಏನು ಉದ್ಧಾರ ಆಗೋಯ್ತಾರೆ ಅಂದ್ಬಿಟ್ಟು ಈ ಕರುಬ್ಲು ಬುದ್ಧಿನೂ ಕಲ್ತಾರೆ. ಹೆಂಗೋ ನನ್ನ ಮಗನಾರು ಪೆದ್ದ ಹುಟ್ಟೋ ಮಗಿನಾರೇ ಬುದ್ಧಿವಂತನಾಗ ಹುಟ್ರು ಸಾಕು ಕಣ್ರಪ್ಪ. ನನ್ನ ಏನು ಕೇಳ್ಕೊಳಕ್ಕಿಲ್ಲ, ನನ್ನ ಕಣ್ಣು ಮುಚ್ಕೊಳ್ಳೋದಕ್ಕೆ ಹೆಂಗೋ ಮಗಿ ನೋಡ್ಕೊಂಡು ಸಾಯ್ತೀನಿ. ಸರಿ ಮತ್ತೆ ಬರೋಣ್ರಪ್ಪ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಆಮೇಲೆ ನೆನೆ ಸಂಜೆ 8 ಗಂಟೆ ವೀಡಿಯೋ ಪ್ರಸಾರ ಆಗಿಲ್ಲ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಯಾಕೆ ಗೊತ್ತರ, ರಾತ್ರಿ ಯಾಕೋ ನೆನೆ ಮಧ್ಯಾಹ್ನ ಸ್ನಾನ ಮಾಡಿದೆ ಕಣ್ರಪ್ಪ ದೇವಸ್ಥಾನಕ್ಕೆ ಕೊಟ್ಟು ಬರೋದಂತ. ಅದಾದಮೇಲೆ ಕಣ್ಣ ಚಳಿ ಜ್ವರ ಬಂದ್ಬಿಟ್ಟು ನೆನೆ ಎಲ್ಲವ ಭಾಳ ಇಂಜೆಕ್ಷನ್ ಮಾಡಿಸ್ಕೊಂಡು ಈಗ ಅಗ್ರಾಗಿವ್ನಿ. ಅದಕ್ಕೆ 8 ಗಂಟೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಕಮ್ಯುನಿಟಿ ಪೋಸ್ಟ್ ಹಾಕೋದ ಅಂದರೆ ಕೆಲವರು ನಂಬಕ್ಕಿಲ್ಲ, ಸುಮ್ಮ ಸುಳ್ಳು ಹೇಳ್ತಾರೆ ಅಂತ ಅಂದ್ಬಿಟ್ಟು ಅದುವೇ ಮನ್ಸಿಗಿನ್ನೂ ಜಾಸ್ತಿ ನೋವಾಯ್ತದೆ ನಮ್ದೋದಾಗ ಅನ್ಕೊಂಡು ನನಗೆ ಬೇಜಾರಾಗ್ಬಿಟ್ಟು ಕಮ್ಯುನಿಟಿ ಪೋಸ್ಟ್ನ ಹಾಕ್ಲಿಲ್ಲ, ನನಗೆ ಬೇಜಾರಾಗ್ಬಿಡ್ತು. ಅದಕ್ಕೆ ಈ ವಿಷಯ ಹೇಳ್ತಾನೆ ಕಣ್ರಪ್ಪ, ದಯವಿಟ್ಟು ಯಾರುವೇ ನೀವು ಬೇಜಾರು ಮಾಡ್ಕೋಬೇಡಿ, ಆಯ್ತಾ? ಸರಿ ಕಣ್ರಪ್ಪ, ಬರೋವ್ರಾ, ನಮಸ್ಕಾರ.